ಹಾಯ್ ಫ್ರೆಂಡ್ಸ್, ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ತುಂಬಾ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಂಡಿದ್ದೀನಿ. ನಾನು ಕೂಡ ತುಂಬಾ ಚೆನ್ನಾಗಿದ್ದೀನಿ. Welcome back to my YouTube channel. ಇವತ್ತು ಬಂದು ಸಂಡೇ, ಆ ಬೆಳಗ್ಗೆಯಿಂದನೇ ವ್ಲಾಗ್ನ ಸ್ಟಾರ್ಟ್ ಮಾಡ್ತಾಯಿದ್ದೀನಿ. ನೋಡೋಣ ಇವತ್ತೆಲ್ಲ ಹೇಗೆ ಹೋಗುತ್ತೆ ಏನೋ ಅಂತ ಹೇಳ್ಬಿಟ್ಟು. ಇವತ್ತು ಇತ್ತೀಚೆಗೆ ಯಾಕೋ ಸ್ವಲ್ಪ ಚಳಿ ಚಳಿ ಥರ ಬೆಳಗ್ಗೆ ಬೆಳಗ್ಗೆ ಇದ್ದರೆ ಜಾಸ್ತಿ ಬಿಸಿಲು ಬರೋದಿಲ್ಲ, ತಣ್ಣಗಿರುತ್ತೆ ವಾತಾವರಣ ಎಲ್ಲ. ಅದಕ್ಕೆ ಚಳಿಗೆ ಯಾಕೋ ಇವತ್ತು ಕಾಫಿ ಕುಡಿಬೇಕು ಅಂತ ಅನಿಸ್ತಾ ಇದೆ. ತಿಂಡಿಗೆ ಬಂದು ಚಿತ್ರಾನ್ನ, ಆ ತಿಂಡಿ ಎಲ್ಲ ಆಗಿದೆ. ಸ್ವಲ್ಪ ಕಾಫಿ ಕುಡಿದು ಹೊಲ್ದತ್ರ ಹೋಗೋಣ ಅಂತ ಅಂದ್ಕೊಂಡಿದ್ದೀನಿ. ರಕ್ಷಿ ಯೂನಿಫಾರ್ಮ್ ಎಲ್ಲ ಇದೆ, ಒಗ್ದಾಕ್ಬೇಕು ಇವಾಗ. ಒಗ್ದಾಕಿ ಆಮೇಲೆ ಹೊಲ್ದತ್ರ ಹೋಗಬೇಕು. ಬಿಸಿಲಿಲ್ಲ ಅಲ್ವಾ, ಹಾಗಾಗಿ ಒಣಗಲ್ಲ. ಆಮೇಲೆ ಏನಾದರೂ ಬಿಸಿಲು ಬಂದರೆ ಒಣಗುತ್ತೇನೋ ಅಂತ ಅದಕ್ಕೆ ಬೆಳಗ್ಗೆನೇ ತೊಳೆದಾಕ್ಬಿಡೋಣ, ಆಮೇಲೆ ತೊಳೆದಾಕಿದ್ರೆ ಒಣಗೋದಕ್ಕಾಗಲ್ಲ ಲಂಚ್ ಬ್ಯಾಗೆಲ್ಲ ಅಂತ ಹೇಳಿ ಅಂದ್ಕೊಂಡಿದ್ದೀನಿ. ಅದನ್ನೆಲ್ಲ ಬಟ್ಟೆ ನೆನೆಸಿದ್ದೀನಿ, ರಕ್ಷಿದೆಲ್ಲ ಯೂನಿಫಾರ್ಮ್ ಒಗ್ದಾಕಬೇಕು. ಫಸ್ಟು ಒಂದು ಸ್ವಲ್ಪ ಕಾಫಿ ಕುಡಿಯೋಣ ಅಂತ ಹೇಳಿ, ಚಳಿಗೆ ಸ್ವಲ್ಪ ಚೆನ್ನಾಗಿರುತ್ತೆ, ಚಳಿ ಚಳೀಲಿ ಸ್ವಲ್ಪ ಕಾಫಿ ಕುಡಿಬೇಕು ಅಂತ ಅನಿಸುತ್ತೆ. ರೆಗ್ಯುಲರಾಗೇನೋ ನನಗೆ ಕಾಫಿ ಕುಡಿಯೋ ಅಭ್ಯಾಸ ಇಲ್ಲ, ನನ್ನ ವ್ಲಾಗ್ನ ಯಾವಾಗಲೂ ನೋಡೋರಿಗೆ ಗೊತ್ತಿರುತ್ತೆ. ಹಾಗಾಗಿ ಒಂದು ಸ್ವಲ್ಪ ಕಾಫಿ ಕುಡಿದು ಆಮೇಲೆ ವ್ಲಾಗ್ನ ಸ್ಟಾರ್ಟ್ ಮಾಡ್ತೀನಿ, ಬನ್ನಿ.
ಆ ಕಾಲ್ ಕೊಡ, ಈ ಕಾಲ್ ಕೊಡ.
ನಾನು ರಕ್ಷಿ ಯೂನಿಫಾರ್ಮ್ ಎಲ್ಲ ಒಗೆದು ಶೂ, ಲಂಚ್ ಬ್ಯಾಗು ಎಲ್ಲ ಕೆಲಸ ಆಯಿತು. ಆಮೇಲೆ ಇವತ್ತು ಹೆಂಗೋ ಸಂಡೇ ಅಲ್ವಾ, ಹೊಲ್ದತ್ರ ತಿಂಡಿ ಎಲ್ಲ ಆಗಿತ್ತು. ತಿಂಡಿ ತಿಂದಿರಲಿಲ್ಲ. ತಿಂಡಿ ಎಲ್ಲ ಮಾಡಿಬಿಟ್ಟು ಬಟ್ಟೆ ಎಲ್ಲ ಒಗೆದು ಎಲ್ಲ ಆದಮೇಲೆ ರೂಪಿಗೆ ಒಂದು ಸ್ವಲ್ಪ ಮೈ ತೊಳೆಯೋಣ ಅಂತ ಹೇಳ್ಬಿಟ್ಟು ಮೈಯೆಲ್ಲ ಸ್ನಾನನೇ ಮಾಡಿಸ್ತಾ ಇದ್ದೀವಿ ಅವನಿಗೆ. ಸ್ನಾನ ಮಾಡಿಸೋಣ ಅಂತ ಹೇಳ್ಬಿಟ್ಟು ಮಾಡಿಸ್ತಾ ಇದ್ದೆ. ಅವನು ತುಂಬ ಇವಾಗಂತೂ ನಾಲ್ಕೈದು ದಿನದಿಂದ ಕೋಲ್ಡ್ ಥರ ಅಲ್ವಾ, ಅಂದರೆ ಜಡಿ ಥರ ವಾತಾವರಣ. ಅವನಿಗೆ ಮೈ ಮೇಲೆ ನೀರು ಹಾಕ್ತಾಯಿದ್ರೆ ನೋಡಿ ಹೆಂಗೆ ಓಡಾಗ್ತಾಯಿದ್ದ ಅಂತ. ಶಾಂಪು ಹಾಕಿ ಉಜ್ಜಿದ್ರೆ ಮಾತ್ರ ಸುಮ್ಮನೆ ನಿಂತ್ಕೋತಾ ಇದ್ದ. ಆಮೇಲೆ ಓಡಿ ಓಡಿ ಹೋಗ್ತಾಯಿದ್ದ ರಕ್ಷಿ ಅವನ್ನ ಹಿಡ್ದು ಹಿಡ್ದು ಅಮ್ಮ ತೊಳೆಯಮ್ಮ, ಹಿಂಗೆ ತೊಳೆಯಮ್ಮ, ಹಂಗೆ ತೊಳೆಯಮ್ಮ ಅಂತೇಳಿ ತೊಳಿತಾ ಇದ್ದ. ಅವನಂತೂ ಸ್ವಲ್ಪ ಬಿಸಿನೀರಲ್ಲೇ ತೊಳಿತಾ ಇದ್ವಿ, ಥಂಡಿ ಇರೋದ್ರಿಂದ ತಣ್ಣೀರಲ್ಲೇನು ತೊಳಿಲಿಲ್ಲ, ಬಿಸಿನೀರಲ್ಲೇ ತೊಳೆದೆ. ಹಂಗೆ ನೀಟಾಗಿ ಉಜ್ಜಿ ಇದು ಮಾಡಿಸ್ಕೊತಾ ಇದ್ರೆ ಚಿಕ್ಕ ಮಕ್ಕಳು, ಎಳೆ ಮಕ್ಕಳು ನೀಟಾಗಿ ಕಣ್ಣತ್ರ ಎಲ್ಲ ಇದು ಮಾಡಿಸ್ಕೋತಾರಲ್ಲ, ಆ ರೀತಿ ಮಾಡ್ತಾಯಿದ್ದ. ಆಮೇಲೆ ನೀರು ಹಾಕಿದ್ರೆ ಮಾತ್ರ ಈ ರೀತಿ ಪಟ ಪಟ ಅಂತ ಬಡಿತಾಯಿದ್ದ. ನಾನು ಒಬ್ಬಳೇ ತೊಳಿಯೋದಕ್ಕಾಗಲಿಲ್ಲ, ಅದಕ್ಕೆ ನಮ್ಮ ಅತ್ತೆ ನಾನು ನೀರು ಹಾಕ್ತೀನಿ ನೀನು ತೊಳಿ ಅಂತ ಹೇಳ್ಬಿಟ್ಟು ಅವನಿಗೆ ಬಿಸಿನೀರು ಹಾಕ್ತಾಯಿದ್ದಾರೆ. ಚೆನ್ನಾಗಿ ಸುಡು ಸುಡ ನೀರು ಹಾಕಿದ್ರೂ ಅವ್ನಿಗೆ ಸಮಾಧಾನ ಆಗಲಿಲ್ಲ. ಆಮೇಲೆ ಇನ್ನೂ ಜಾಸ್ತಿ ಸುಡ ನೀರು ಹಾಕಿದ್ಮೇಲೆ ನೋಡಿ ಸ್ವಲ್ಪ ಸುಮಾರಾಗಿ ನಿಂತ್ಕೊಂಡ. ಅದು ಬೇರೆ ಹಿಂಗೆ ಮೈ ಬೇರೆ ಒದರ್ತಾ ಇದ್ದ ನಾನು. ಮತ್ತೆ ಅಯ್ಯೋ ಫಸ್ಟ್ ಇದು ಹಿಡ್ಕೊಳಮ್ಮ ಅಂತ ಹೇಳ್ತಾಯಿದ್ರು. ಯಾಕಂದರೆ ಅವ್ರಿಗೆ ಸ್ವಲ್ಪ ನಾಯಿ ಅಂದರೆ ಆಗಲ್ಲ. ಹಾಗಾಗಿ ಫಸ್ಟ್ ಅದನ್ನು ಮೈ ತೊಳೆದು ಆಮೇಲೆ ತೊಗೊಂಡೋಗಿ ದನಿನ ಮನೆ ಹತ್ರ ಕಟ್ಟಾಕ್ಬಿಟ್ಟು ಹೊಲ್ದ ಹತ್ರ ಹೋದ್ವಿ.
ಹೊಲ್ದತ್ರ ಬಂದು ಹಸು ಎಲ್ಲ ಕಟ್ಟಾಕಿದ್ದಾಯಿತು. ಇವಾಗ ಮನೆ ಹತ್ರ ಹೋಗಬೇಕು. ನೋಡಿ ಬಿಸಿಲೇ ಬಂದಿಲ್ಲ, ಇನ್ನು ಕೋಲ್ಡು ವಾತಾವರಣ, ಅಂದರೆ ಮಳೆ ಬರೋ ಥರನೇ ಇದೆಯಲ್ವ, ಹಾಗಾಗಿ ಈ ಥರ ಇದ್ದರೆ ಸ್ವಲ್ಪ ಬೇಜಾರು, ಏನು ಕೆಲಸ ಮಾಡೋದಕ್ಕೂ ಮೂಡಿರಲ್ಲ, ಚಳಿ ಚಳಿ ಆಗ್ತಾ ಇರುತ್ತಲ್ವ. ಹಾಗಾಗಿ ನೋಡಿ ಇವಾಗ ಸಣ್ಣ ಸಣ್ಣದಂಗೆ ಒಂದು ಹನಿ ಬೇರೆ ಬೀಳ್ತಾ ಇದೆ. ಒಂದು ಸ್ವಲ್ಪ ಡ್ರ್ಯಾಗನ್ ಫ್ರೂಟ್ ಇತ್ತು, ಕಟ್ ಮಾಡಬೇಕಿತ್ತು. ಆ ರಕ್ಷಿ ಇವಾಗ ಬೇಡ ಕಣಮ್ಮ, ನಾವು ಮಧ್ಯಾಹ್ನ ಮೇಲೆ ಬರ್ತೀವಲ್ಲ ಅವಾಗ ಕಟ್ ಮಾಡೋಣ, ಇವಾಗ ಮನೆಗೆ ಹೋಗೋಣ ಅಂತ ಹೇಳ್ತಾ ಇದ್ದ. ಹಾಂ ಆಯಿತು ನಡಿಯಪ್ಪ, ಮಧ್ಯಾಹ್ನ ಮೇಲೆ ಬಂದು ಒಂದು ಸ್ವಲ್ಪ ಕಟ್ ಮಾಡೋಣ ಅಂತ ಹೇಳಿ. ಯಾಕಂದರೆ ನಂದೀಶ್ ಅವ್ರಿಗೆ ಸ್ವಲ್ಪ ಕೆಲಸ ಇದೆ, ಹಾಗಾಗಿ ಅವ್ರೇನು ಜಾಸ್ತಿ ನನಗೆ ಹೇಳಲ್ಲ. ಯಾಕೆ ಅಂತ ಅಂದರೆ ಅದು ಮುಳ್ಳಿರುತ್ತಲ್ವ, ಚುಚ್ಚಿಸ್ಕೊಂಡ್ರೆ ಅದು ಜಾಸ್ತಿ ನೋಯುತ್ತಂತೆ. ನನಗೂ ಆ ಅನುಭವ ಆಗಿದೆ. ಅದಕ್ಕೆ ಅವರು ನೀನು ಒಂದು ಹಣ್ಣು ಕಟ್ ಮಾಡು ಅಂತ ಅಂದರೆ ಒಂದು ಹಣ್ಣು ಕಟ್ ಮಾಡೋಷ್ಟ್ರಲ್ಲಿ ಎರಡು ಮೂರು ಸರಿ ಚುಚ್ಚಿಸ್ಕೊಂಡಿರ್ತೀಯಾ, ಅದಕ್ಕೆ ನೀನು ಬೇಡ ನಾನೇ ಕಟ್ ಮಾಡ್ತೀನಿ ಅಂತ ಹೇಳ್ತಾರೆ. ಇವತ್ತು ಸ್ವಲ್ಪ ಅವರು ಜಾಸ್ತಿ ಬ್ಯುಸಿ ಇರೋದ್ರಿಂದ ಒಂದೇ ಒಂದು ಸ್ವಲ್ಪ ಇತ್ತು ಹಣ್ಣು, ಅವರೇ ಆಲ್ಮೋಸ್ಟ್ ಎಲ್ಲ ಕಟ್ ಮಾಡ್ಕೊಂಡಿದ್ದಾರೆ. ಇನ್ನೊಂದು ಎರಡು ಲೈನೇನೋ ಇರಬೇಕೇನೋ, ಅದಕ್ಕೆ ಕಟ್ ಮಾಡ್ಕೊಂಬಂದು ಕೊಡು ಅಂತ ಅಂದರು. ನಾನು ಅದಕ್ಕೆ ಕಟ್ ಮಾಡಿಬಿಡೋಣ ಬಾರೋ ರಕ್ಷಿ ಅಂದರೆ ಅವನು ಯಾಕೋ ಇವತ್ತು ಅವನಿಗೆ ಮೂಡಿಲ್ಲ, ಅದಕ್ಕೆ ಅಮ್ಮ ಇವಾಗ ಹೋಗ್ಬಿಡೋಣ ಕಣಮ್ಮ ಮನೆ ಹತ್ರ, ಬಂದ ಆಮೇಲೆ ಕಟ್ ಮಾಡೋಣ ಅಂತ ಹೇಳ್ದ. ನೋಡೋಣ ಮಧ್ಯಾಹ್ನ ಮೇಲೆ. ನಾನು ಹೆಂಗೂ ತಣ್ಣಗಿದೆಯಲ್ಲ ವಾತಾವರಣ ಎಲ್ಲ, ಏನು ಅಷ್ಟೊಂದು ಬಿಸಿಲಿಲ್ಲ, ಬರಪ್ಪ ಎಲ್ಲ ಕೆಲಸ ಮುಗಿಸಿ ಆಮೇಲೆ ಮನೆಗೆ ಹೋಗೋಣ ಅಂತ ಹೇಳಿದೆ. ಅವ್ನಿಗೆ ಯಾಕೋ ಇಷ್ಟ ಇಲ್ವಂತೆ, ಇವಾಗ ಮನೆಗೆ ಹೋಗ್ಬೇಕಷ್ಟೇ ಅವನು. ಆಯಿತು ನಡಿಯಪ್ಪ, ಇವಾಗ ಮನೆಗೆ ಹೋಗಿ ಮಧ್ಯಾಹ್ನ ಮೇಲೆ ಬಂದು ಹುಲ್ಲೆಲ್ಲ ಕುಯ್ಬೇಕು. ಇರುಚಿ ನೀವು ಒಂದು ನಿಮಿಷ, ಸೌಂಡ್ ಆಗ್ತೈತೆ. ಮಧ್ಯಾಹ್ನ ಮೇಲೇ ಬಂದು ಹುಲ್ಲೆಲ್ಲ ಕುಯ್ಬೇಕು. ಇವಾಗ ಮನೆ ಹತ್ರ ಅವನು ಫಸ್ಟು ಕರ್ಕೊಂಡೋಗಿ ಮನೆಗೆ ಬಿಟ್ಬಿಡ್ತೀನಿ. ಯಾಕಂದರೆ ಎಲ್ಲರೂ ಇರ್ತಾರಲ್ವ, ವಾರ ಪೂರ್ತಿ ಮಕ್ಳಿಗೂ ಸ್ಕೂಲ್ಗೆ ಹೋಗಿ ಹೋಗಿ ಬೇಜಾರಾಗ್ಬಿಟ್ಟಿರುತ್ತೆ. ಇವಾಗ ಮನೇಲೇ ಅಕ್ತಿರೆಲ್ಲ ಇರ್ತಾರೆ, ಅವನಿಗೆ ಆಟ ಆಡೋಕ್ಕೆ ಇದು ಒಂದೇ ವಾರಕ್ಕೆ ಒಂದೇ ದಿನ ಫ್ರೀ ಸಿಗೋದಲ್ವ. ಹಾಗಾಗಿ ರಕ್ಷಿಗೆ ಸಂಡೇ ಬಂದರೆ ಹೊಲ್ದತ್ರ ಬರೋದಕ್ಕೆ ಇಷ್ಟ ಆಗಲ್ಲ. ಅವಾಗ ಜಾಸ್ತಿ ಹೊಲ್ದತ್ರನೇ ಇರ್ತಾ ಇದ್ದ ರಕ್ಷಿ. ಮಣ್ಣಲ್ಲಿ ಆಡೋದು, ಗುದ್ಲಿ ತೊಗೊಂಡೆಲ್ಲ ತೋಡೋದು, ಈ ರೀತಿ ಎಲ್ಲ ಮಾಡ್ತಾ ಇದ್ದ. ಇವಾಗ ಒಂದು ಸ್ವಲ್ಪ ಕಮ್ಮಿ ಆಗಿದ್ದಾನೆ, ಬೆಳೀತಾ ಬೆಳೀತಾ ಮಕ್ಕಳು ತೀಟೆ ಕಮ್ಮಿ ಮಾಡಿಬಿಡ್ತಾರೆ. ಇವಾಗ ರಕ್ಷಿನ ಫಸ್ಟು ಮನೆಗೆ ಕರ್ಕೊಂಡೋಗಿ ಇವತ್ತು ಅವ್ನಿಗೇನೋ ಒಂದು ಮಾಡಿಕೊಡ್ಬೇಕು ಅಂತ ಅಂದ್ಕೊಂಡಿದ್ದೀನಿ. ನೋಡೋಣ ಇವತ್ತಾದರೂ ಆಗುತ್ತೋ ಆಗಲ್ವೋ. ಸಿಗೋದೊಂದು ಸಂಡೇನಾ ನಮಗೂ ಆ ಕೆಲಸ ಈ ಕೆಲಸ ಸ್ವಲ್ಪ. ನಾನು ಸಂಡೇ ಅಂದರೆ ಸ್ವಲ್ಪ ಲೇಸಿ ಡೇ ಅಂತಲೇ ಹೇಳ್ಬೋದು, ಎಲ್ಲರಿಗೂ ಅಷ್ಟೇ ಅಲ್ವಾ. ನಾನು ಬೇರೆ ಚಿನ್ನಿ ನಾನು ಹೇಳ್ತಾ ಇದ್ದೀನಿ ಸೌಂಡ್ ಬರ್ತಾಯಿದೆ ಅಂತ. ಸಂಡೇ ಅಂದಮೇಲೆ ಸ್ವಲ್ಪ ಮಾಡ್ಕೊಂಡ್ರಾಯ್ತು ಬಿಡು ಅಂತ. ಇವಾಗ ಮತ್ತೆ ಮಧ್ಯಾಹ್ನದ ಮೇಲೆ ನಾವು ಹೊಲ್ದ ಹತ್ರ ಬಂದಿದ್ದೀವಿ. ನಮ್ಮ ಮನೆಯವ್ರಿಗೂ ಸ್ವಲ್ಪ ಫ್ರೀ ಇತ್ತಂತೆ, ಇವಾಗ ನಾನೇ ಹಣ್ಣು ಕಟ್ ಮಾಡ್ತೀನಿ ಅಂತ ಹೇಳ್ಬಿಟ್ಟು ಅವರೇ ಕರ್ಕೊಂಬಂದಿದ್ದಾರೆ. ನಿನ್ನ ನಿನ್ನ ಕೈಲಿ ಆಗಲ್ಲ ಬಿಡು, ನಾನೇ ಮಾಡ್ತೀನಿ ಅಂತ ಹೇಳ್ಬಿಟ್ಟು. ಅದು ಯಾಕಂದರೆ ದಿಬ್ಬ ಎಲ್ಲ ಹತ್ತಿ ಹತ್ತಿ ಕಟ್ ಮಾಡಬೇಕಲ್ವ, ಹಾಗಾಗಿ ಗಿಡ ಬೆಳೆದ್ಮೇಲೆ ಜಾಸ್ತಿ ನಾನೊಂಥರ ಮುಳ್ಳು ಗಿಳ್ಳೆಲ್ಲ ಹೊಡೆಸ್ಕೊಳ್ಳೋದು ಜಾಸ್ತಿ. ಅದಕ್ಕೆ ಅವರೇನೇ ಇಲ್ಲ ನಾನೇ ಕಟ್ ಮಾಡ್ತೀನಿ ಅಂತ. ಗಾಳಿ ಹೆಂಗೆ ಬೀಸ್ತಾ ಇದೆ ಅಂದರೆ ಫೋನಿಗೆ ಇಟ್ಕೊಂಡ್ರೆ ಹಿಂಗೆ ಶೇಕ್ ಆಗ್ತಾಯಿದೆ ನೋಡಿ, ಅಷ್ಟೊಂದು ಜೋರಾಗಿ ಗಾಳಿ ಬೀಸ್ತಾ ಇದೆ. ಮಳೆ ಬೇರೆ ಅನ್ನಿತಾ ಇದೆ. ಅದಕ್ಕೆ ಅವರಿಲ್ಲ ನಾನೇ ಕಟ್ ಮಾಡ್ತೀನಿ, ಒಬ್ಬರೇ ಕಟ್ ಮಾಡೋಕ್ಕಾಗಲ್ಲ, ಒಬ್ರು ಯಾರಾದರೂ ಹಿಡ್ಕೋಬೇಕು, ಒಬ್ರು ಕಟ್ ಮಾಡಬೇಕು. ಅದಕ್ಕೆಲ್ಲ ನಾನೇ ಕಟ್ ಮಾಡ್ತೀನಿ ಬಾ ಇವಾಗ ಆಯಿತು ಅಂತ ಅಂದರು. ಅವ್ರು ಹಣ್ಣು ಕಟ್ ಮಾಡ್ತಾಯಿದ್ದಾರೆ.
ರಕ್ಷಿ ಆಗಲೇ ಓಡ್ಬಿಟ್ಟ. ಅವ್ರ ಅಪ್ಪಂಗೆ ಈ ಥರ ಹೆಲ್ಪ್ ಮಾಡೋದಂದ್ರೆ ನಂಗೆ ಸಿಕ್ಕಾಪಟ್ಟೆ ಇಷ್ಟ. ಫಸ್ಟೇ ಹೋಗಿ ನಿಂತ್ಕೊಂಡ್ಬಿಡ್ತಾನೆ ಅವನು.
ನಾವು ಹೊಲ್ದತ್ರದಿಂದ ಮನೆ ಹತ್ರ ಬರೋಷ್ಟರಲ್ಲಿ ಟೈಮ್ ಬಂದು ಮೂರು ಗಂಟೆ ಆಗಿತ್ತು. ನಾನು ಅಡುಗೆ ಇನ್ನೂ ಫುಲ್ಲು ಏನೂ ಮಾಡಿರಲಿಲ್ಲ, ಅರ್ಧಂಬರ್ಧ ಮಾಡಿದ್ದೆ ಅಷ್ಟೇ ನೆನ್ನೆನೆ. ಆಮೇಲೆ ಮನೆಗೆ ಹೋಗಿ ನುಗ್ಗೆ ಸೊಪ್ಪು ಉಪ್ಸಾರು ಮಾಡೋಣ ಅಂತ ಹೇಳಿ ಫಸ್ಟೇ ಅಂದ್ಕೊಂಡಿದ್ದೆ. ಬೇಳೆ ಕೂಗಿಸಿದ್ದೆ, ಸೊಪ್ಪೇನು ಸೊಪ್ಪು ಬೇಯಿಸಿದ್ದೆ, ಅದೆಲ್ಲ ಹೊಂದಿಸಿ ಏನು ಇಟ್ಟಿರಲಿಲ್ಲ. ನಮ್ಮ ಅತ್ತೆ ಅದನ್ನೆಲ್ಲ ಹೊಂದಿಸಿಟ್ಟಿದ್ರು ನಾವು ಬರೋಷ್ಟರಲ್ಲಿ. ಆಮೇಲೆ ನಾನು ಬಂದು ಸಾರಿಗೆಲ್ಲ ರುಬ್ಬಾಕಿ ಸಾಂಬಾರು ಮಾಡಿ ಆಮೇಲೆ ಕಾಳನ್ನೆಲ್ಲ ಒಗ್ಗರಣೆ ಮಾಡಿ ಊಟಕ್ಕೆ ಹಾಕ್ಕೊಟ್ಟೆ. ಆ ಚಳಿ ಅಂದರೆ ಮಳೇಲಿ ಯಾವಾಗ ತಾನೇ ನೆನ್ಕೊಂಬಂದಿದ್ವಾ, ಆ ಬಿಸಿ ಬಿಸಿ ಉಪ್ಸಾರು, ಅನ್ನ ಮತ್ತು ನುಗ್ಗೆ ಸೊಪ್ಪಿನ ಪಲ್ಯ ಎಲ್ಲ ತುಂಬಾ ಚೆನ್ನಾಗಿತ್ತು. ಉಪ್ಸಾರಂತೂ ತುಂಬಾ ಚೆನ್ನಾಗಾಗಿತ್ತು. ಹೊರ್ಗಡೆಯಿಂದ ಈ ರೀತಿ ಚಳೀಲಿ ಬಂದಾಗ ಈ ರೀತಿ ಬಿಸಿ ಬಿಸಿ ಊಟ ಮಾಡಿದ್ರೆ ನಿಜ ಸ್ವರ್ಗಕ್ಕೆ ಮೂರೇ ಗೇಣು ಅಂತ ಹೇಳ್ತಾರಲ್ಲ, ಆ ರೀತಿ ರುಚಿಕರವಾದ ಆರೋಗ್ಯಕರವಾದ ಊಟ ಅಂತಲೇ ಹೇಳ್ಬೋದು. ಸೊಪ್ಪು ಕಾಳು ಅಷ್ಟೇ ತುಂಬಾ ಚೆನ್ನಾಗಿ ಆಗಿತ್ತು. ರಕ್ಷಿಗೆ ಈ ರೀತಿ ಸೊಪ್ಪು ಈ ಥರದ್ದೆಲ್ಲ ಅಂದರೆ ಇಷ್ಟ ಆಗಲ್ಲ. ಅವನಂತೂ ಎರಡೆರಡು ಸರಿ ಹಾಕ್ಸ್ಕೊಂಡು ತಿಂದ, ಅವತ್ತು ಅಷ್ಟು ಚೆನ್ನಾಗಿತ್ತು.
ಇವಾಗ ಹಾಲೆಲ್ಲ ಕರ್ದಾಕಿ ಬಂದಿದ್ದಾಯಿತು. ನಾನು ಮತ್ತೆ ಸಾಯಂಕಾಲದ ಮೇಲೆ ವ್ಲಾಗ್ನ ಸ್ಟಾರ್ಟ್ ಮಾಡ್ಕೊಂಡಿದ್ದೀನಿ. ನಿನ್ನೆ ನಮ್ಮ ಅತ್ತೆ ಬಂದಿದ್ದರು ಪಾಪ. ಅವರು ನಂಗೊಂದು ಗಿಫ್ಟು ತಂದುಕೊಟ್ರು. ಅದೇನು ಅಂತ ನಾನು ನೆಕ್ಸ್ಟ್ ತೋರಿಸ್ತೀನಿ. ಅತ್ತೆಗೆ ನನಗಿಬ್ರಿಗೂ ತಂದುಕೊಟ್ಟಿದ್ದಾರೆ. ಅವರು ನನ್ನ ನಮ್ಮನ್ನು ಯಾವಾಗಲೂ ಬನ್ನಿ ಬನ್ನಿ ಅಂತ ಕರಿತಾಯಿದ್ರು, ನಾವು ಹೋಗೇ ಇರಲಿಲ್ವ. ಅದಕ್ಕೆ ಅವರೇ ಏನು ಮಾಡಿದ್ದಾರೆ ಅಂದರೆ ಕಾಯಿ ಒಬ್ಬಟ್ಟನ್ನೆಲ್ಲ ಮಾಡಿಕೊಂಡು ಪಾಪ ಹೂರ್ಣ ಕನ್ಕ ಎಲ್ಲ ಅವರೇ ಎಲ್ಲ ರೆಡಿ ಮಾಡ್ಕೊಂಬಂದಿದ್ದಾರೆ. ಒಬ್ಬಟ್ಟನ್ನು ತಟ್ಟಲಿಲ್ಲ ನಾನು, ನಿನ್ನೆ ತಟ್ಕೊ ನಂಗೆ ಟೈಮ್ ಸಾಕಾಗಲಿಲ್ಲ ಅಂತ ಹೇಳ್ಬಿಟ್ಟು. ಪಾಪ ನಂಗಂತೂ ಸಿಕ್ಕಾಪಟ್ಟೆ ಖುಷಿ ಆಯಿತು. ಯಾಕಂದರೆ ನಾವು ಇವಾಗ ಅದು ಇದು ಹಳ್ಳಿ ಇದ್ಮೇಲೆ ಪ್ರತಿದಿನ ಕೆಲಸ ಇದ್ದೇ ಇರುತ್ತೆ. ಹಾಗಾಗಿ ನಾನು ಇಲ್ಲ ಇವಾಗ ಬರ್ತೀನಿ ಆವಾಗ ಬರ್ತೀನಿ ಅಂತ ಹೇಳಿ ಅವ್ರ ಮನೆಗೆ ಹೋಗೇ ಇಲ್ಲ. ನಮ್ಮ ಮದುವೆ ಆದ ಹೊಸ್ತ್ರಲ್ಲಿ ಹತ್ತು ಹತ್ತು ವರ್ಷ ಆಯಿತು ನಮ್ಮ ಮದುವೆ ಆಗಿ, ಅಷ್ಟು ವರ್ಷ ಆಗಿದೆ ನೋಡಿ ಅವ್ರ ಮನೆಗೆ ಹೋಗಿ. ನಮ್ಮ ಅತ್ತೆ ಯಾವತ್ತೂ ಹೋಗಿಲ್ಲ. ಹಾಗಾಗಿ ಅವರೇ ನೆನೆ ಪಾಪ ಎಲ್ಲನೂ ಮಾಡಿಕೊಂಡು ಬಂದು ಎಲ್ಲ ಕೊಟ್ಟು ಹೋದರು. ನಾನು ಅದನ್ನು ತಟ್ಟೋಕ್ಕೂ ಸುಧಾ ನಂಗೆ ಫ್ರೀನೇ ಸಿಕ್ಕಿರಲಿಲ್ಲ. ಇವಾಗ ಅದಕ್ಕೆ ಎಲ್ಲ ಕರ್ದಾಕ್ಬಿಟ್ಟು ಬಂದಲ್ವ, ರಕ್ಷಿಗೆ ಹೋಮ್ವರ್ಕ್ ಎಲ್ಲ ಮಾಡಿಸ್ದೆ, ಎಲ್ಲ ಆಯಿತು. ಇವಾಗ ಒಂದು ಸ್ವಲ್ಪ ಹೋಳ್ಗೆ ಕಾಯಿ ಹೋಳಿಗೆ ಮಾಡ್ಕೊಳ್ಳೋಣ ಅಂತ ಹೇಳ್ಬಿಟ್ಟು ತೆಗ್ದಿಟ್ಟಿದ್ದೀನಿ ನೋಡಿ. ಕಾಯಿ ಹೋಳಿಗೆ ಅದು ಬೇಳೆ ಹೋಳಿಗೆ ಥರನೇ ಇದೆ. ಕಣ್ಕನ ಸುಧಾ ಮಾಡ್ಕೊಂಬಂದಿದ್ದಾರೆ. ಸ್ವಲ್ಪ ಅವರು ಆದಷ್ಟು ಆರ್ಗ್ಯಾನಿಕ್ ಆಗಿರೋದಕ್ಕೆ ಇಷ್ಟಪಡ್ತಾರೆ, ಅಂದರೆ ಕಲರ್ ಹಾಕೋದು ಈ ಥರದನ್ನೆಲ್ಲ ಮಾಡಲ್ಲ. ಇದು ಓಪನ್ ಮಾಡೋದಕ್ಕೆ ಆಗ್ತಾಯಿಲ್ಲ ನೋಡಿ, ಕಲರ್ ಏನೂ ಹಾಕಿಲ್ಲ, ಬಿಳಿ ಇದ್ರ ಥರ ಹಂಗೆ ಮಾಡ್ಕೊಂಬಂದು ಕೊಟ್ಟಿದ್ದಾರೆ. ಇವಾಗ ಹೋಳ್ಗೆನ ತಟ್ಟಬೇಕು. ಅದಕ್ಕೆ ಇವಾಗ ಫ್ರೀ ಆಯ್ತಲ್ವ ನನಗೆ, ಇವಾಗ ತಟ್ಟಿ ಇಡೋಣ ಅಂತ ಹೇಳ್ಬಿಟ್ಟು ಇವಾಗ <laughs> ತಟ್ಟೋಣ ಅಂತ ಬಂದಿದ್ದೀನಿ. ಇನ್ನೇನು ಅಡುಗೆ ಎಲ್ಲ ಮಧ್ಯಾಹ್ನ ಮಾಡಿದ್ದೇ ಇದೆ ಅಲ್ವಾ, ಹಾಗಾಗಿ ಇವಾಗ ಒಂದು ಸ್ವಲ್ಪ ಹೋಳಿಗೆ ತಟ್ಟಿಟ್ಬಿಡೋಣ, ಹೋಗಿ ಬಂದು <laughs> ತಿಂತಾರೆ ತಟ್ಟಿಟ್ಬಿಟ್ರೆ ಅಂತ ಹೇಳ್ಬಿಟ್ಟು ಇವಾಗ ನನಗೂ ಸ್ವಲ್ಪ ಫ್ರೀ ಆಯಿತು. ಹಾಗಾಗಿ ಅದನ್ನು ತಟ್ಟಿಡೋಣ ಅಂತ ಹೇಳ್ಬಿಟ್ಟು ಬಂದೆ. ಒಬ್ಬಟ್ಟೆಲ್ಲ ಇವಾಗ ಸ್ವಲ್ಪ ತಟ್ಬಿಟ್ಟು ಇನ್ನೇನು ಅಡುಗೆ ಎಲ್ಲ ಇದೆ ಅಲ್ವಾ, ಅದಕ್ಕೆ ಸ್ವಲ್ಪ ಮುದ್ದೆ ಮಾಡಬೇಕಷ್ಟೇ. ನೆನ್ನೆ ಬನ್ನಿ ಬೇಗ ಬೇಗ.
ಕೆಲಸ ಮುಗಿಸ್ಬಿಡೋಣ. ಇವತ್ತಂತೂ ಸಿಕ್ಕಾಪಟ್ಟೆ ಸಾಕಾಗಿದೆ. ಯಾಕಂದರೆ ಒಂದು ಸ್ವಲ್ಪ ಹಣ್ಣೆಲ್ಲ ಇತ್ತಲ್ಲ, ಅದನ್ನೆಲ್ಲ ಕಟ್ ಮಾಡಿ ಹೊಲ ಎಲ್ಲ ಓಡಾಡಿ ನನಗಂತೂ ಪಾಪ ಒಂದೊಂದು ಸರಿ ಸಿಕ್ಕಾಪಟ್ಟೆ ಬೇಜಾರಾಗುತ್ತೆ. ಯಾಕಂದರೆ ನಾವಂದರೆ ಒಂದು ಸ್ವಲ್ಪ ಆಲ್ರೆಡಿ ನಮ್ಮ ಮನೆಯವ್ರು ಕಟ್ ಮಾಡಿದರು, ಪ್ರತಿ ಸರಿ ಇಡೀ ಹೊಲ ಎಲ್ಲ ಓಡಾಡಿ ಕಟ್ ಮಾಡ್ತಾರೆ. ಅದು ಮುಳ್ಳೆಲ್ಲ ಚುಚ್ಕೊಂಬಿಟ್ರೆ ಪಾಪ ಕೈಗೆ ಎಷ್ಟು ನೋವಾಗುತ್ತೆ ಗೊತ್ತಾ. ನನಗಂತೂ ನಮ್ಮ ಮನೆಯವ್ರು ನೋಡಿದ್ರೆ ಕೆಲವೊಂದು ಸರಿ ನಿಜವಾಗ್ಲೂ ಸಖತ್ ಬೇಜಾರಾಗುತ್ತೆ. ನೋಡೋಣ ನೋಡೋಣ ಅಂತ ಯಾಕಂದೆ ಅಂತ ಅಂದರೆ ಇದಕ್ಕೆಲ್ಲ ಒಂದು ತಕ್ಕ ಪ್ರತಿಫಲ ನಮ್ಗೆ ಯಾವತ್ತು ಸಿಗುತ್ತೋ ಗೊತ್ತಿಲ್ಲ. ಆದಷ್ಟು ಶ್ರಮ ಬೀಳ್ತಾ ಇದ್ದೀವಿ ನಾವು. ಇದಕ್ಕೆಲ್ಲ ಆದಷ್ಟು ಬೇಗ ಒಂದು ಒಳ್ಳೆಯ ಒಂದು ಫಲ ಸಿಗಲಿ ಅಂತ ಅಂದ್ಕೊಂಡಿದ್ದೀನಿ. ಆದಷ್ಟು ಬೇಗ ಸಿಗಲಿ, ಸಿಗಬೇಕು. ನೋಡೋಣ. ಕಷ್ಟಪಟ್ಟು ದುಡಿದ್ರೆ ಯಾವುದೇ ಕಾರಣಕ್ಕೂ ಯಾವುದನ್ನೂ ವ್ಯರ್ಥ ಆಗಲ್ಲ. ಅದಕ್ಕೆಲ್ಲ ಭಗವಂತ ನಮಗೂ ಒಂದು ಫಲ ಅಂತ ಕೊಟ್ಟೆ ಕೊಡ್ತಾರೆ ಅನ್ನೋ ನಂಬಿಕೆ ನನಗಿದೆ. ನಮ್ಮ ಮನೆಯವ್ರು ಯಾವಾಗಲೂ ಹೇಳ್ತಾ ಇರ್ತಾರೆ, ನಾವು ಮಾಡೋ ಕೆಲಸ ಒಳ್ಳೇದಾಗಿದ್ದರೆ, ನಮ್ಮ ಉದ್ದೇಶ ಒಳ್ಳೇದಾಗಿದ್ದರೆ ಭಗವಂತ ನಮ್ಮ ಜೊತೆ ಇದ್ದೇ ಇರ್ತಾರೆ. ನಮಗೆ ನೂರು ಜನ ಹಾಳು ಮಾಡಬೇಕು ಅಂತ ಇದ್ದರೆ ಸಾವಿರ ಜನ ನಮ್ಮನ್ನು ಕಾಪಾಡೋದಕ್ಕೆ ಅಂತಲೇ ಇರ್ತಾರೆ. ನೀನು ತಲೆ ಕೆಡಿಸ್ಕೊಬೇಡ ಏನಾದ್ರೂ ಅಂತ. ಕೆಲವೊಂದು ನಾನು ಹೇಳಿದ್ನಲ್ಲ ಆವಾಗಲೇ, ನಾನು ಕೆಲವೊಂದು ನಿರ್ಧಾರ ತೊಗೋಬೇಕಾದ್ರೆ ನಮ್ಮ ಮನೆಯವ್ರನ್ನ ತುಂಬಾ ಕೇಳ್ತೀನಿ. ಯಾಕಂದರೆ ಅವ್ರು ಯಾವಾಗ್ಲೂ ಮಾಡು ಅಂತ ಹೇಳಿದ್ರೆ, ನಾನು ಒಂದೇನಾದರೂ ಹೇಳಿದ್ರೆ ಅವರು ನೂರು ಸರಿ ಯೋಚನೆ ಮಾಡಿ ನೀನು ನನಗೆ ಸಜೆಷನನ್ನು ಕೊಡ್ತಾರೆ, ಇಲ್ಲ ಮಾಡು ಇದಾಗತ್ತೆ ಅಂತ ಹೇಳಿ ಆಮೇಲೇ ನಾನು ಸ್ಟಾರ್ಟ್ ಮಾಡೋದು. ಹಾಗಾಗಿ ಇವರು ಇಷ್ಟೊಂದೆಲ್ಲ ಪಾಪ ಶ್ರಮ ಬೀಳ್ತಾ ಇರೋದಕ್ಕೆ, ನಮ್ಮ ಒಂದು ಕಷ್ಟಕ್ಕೆ ಯಾವತ್ತೂ ಪ್ರತಿಫಲ ಸಿಗುತ್ತೋ ಗೊತ್ತಿಲ್ಲ. ನೋಡೋಣ, ನಾವು ಒಂದು ಅಂದ್ಕೊಂಡಿರುವಂಥ ಡ್ರೀಮ್ ಆದಷ್ಟು ಬೇಗ ನಮ್ಮ ಹತ್ರ ಬರಲಿ ಅಂತ ಅಂದ್ಕೊಂಡಿದ್ದೀನಿ. ಅದು ಎಲ್ಲ ಏನು ಅಂತ ನಿಮಗೆ ಮುಂದಿನ ವ್ಲಾಗಲ್ಲಿ ಗೊತ್ತಾಗುತ್ತೆ. ನೆಕ್ಸ್ಟ್ ನೆಕ್ಸ್ಟು ಇನ್ನು ನಾನು ವ್ಲಾಗ್ ಮಾಡ್ತಾ ಇರ್ತೀನಲ್ವ, ಅವಾಗ ನಿಮಗೆ ಗೊತ್ತಾಗುತ್ತೆ. ಬನ್ನಿ, ಮಾತಾಡ್ತಾ ಇದ್ದರೆ ನಾನು ಮಾತಾಡ್ಕೊಂಡೇ ನಿಂತ್ಕೊಂಡ್ಬಿಡ್ತೀನಿ. ಹೋಳಿಗೆ ಎಲ್ಲ ಸುಟ್ಬಿಟ್ಟು ನಿಮಗೆ ತೋರಿಸ್ತೇನೆ. ನೋಡಿ, ಇಷ್ಟು ಹೋಳಿಗೆ ಆಗಿದೆ ಕಾಯಿ ಒಬ್ಬಟ್ಟು. ಇದು ಮೈದಾ ಒಂದು ಸ್ವಲ್ಪ ಮಿಕ್ಕಿತ್ತು, ಅದಕ್ಕೆ ಸ್ವಲ್ಪ ಉಪ್ಪು ಖಾರ ಎಲ್ಲ ಹಾಕಿ ಈ ಥರ ಮಾಡ್ಕೊಂಡಿದ್ದೀನಿ. ನಂಗೆ ಈ ಥರ ಮಾಡ್ಕೊಂಡ್ರೆ ತುಂಬ ಇಷ್ಟ ಆಗುತ್ತೆ. ಒಂದು ಹದಿನೈದು ಆಗಿತ್ತು, ಹದಿನೈದು ಆಗಿದೆ ಅಂತ ಅನಿಸುತ್ತೆ ಒಬ್ಬಟ್ಟು. ನೋಡಿ, ತುಂಬ ಚೆನ್ನಾಗಿ ಬಂದಿದೆ, ತುಂಬ ಸಾಫ್ಟಾಗೂ ಇದೆ. ಬಿಸಿ ಬಿಸಿ ಒಬ್ಬಟ್ಟಕ್ಕಂತೂ ತುಪ್ಪ ಹಾಕೊಂಡು ತಿಂತಾಯಿದ್ರೆ ತುಂಬಾ ಚೆನ್ನಾಗಿರುತ್ತಲ್ವ, ಸಖತ್ತಾಗಿರುತ್ತೆ ಕಾಂಬಿನೇಷನ್ ಅಂತಲೂ. ಇವತ್ತಿನ ಬ್ಲಾಗ್ನ ಇಲ್ಲಿಗೆ ಎಂಡ್ ಮಾಡ್ತಾಯಿದ್ದೀನಿ. ಇವಾಗ ಊಟ ಮಾಡಬೇಕಷ್ಟೇ. ಹಂಗೆ ಮುದ್ದೆನೂ ಮಾಡಿದೆ, ಮುದ್ದೆನೂ ಆಯಿತು. ಇವಾಗ ಊಟ ಮಾಡಿ ಮಲ್ಕೊಳ್ಳೋದಷ್ಟೇ. ನಿನ್ನೆ ಯಾವಾಗಲೇ ಹೇಳಿದ್ನಲ್ಲ ತುಂಬಾ ಟಯರ್ಡ್ ಆಗಿಬಿಟ್ಟಿದೆ ಅಂತ ಹೇಳ್ಬಿಟ್ಟು. ಆದಷ್ಟು ನನ್ನ ಚಾನಲ್ನ ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಳ್ದೆ ನೋಡ್ತಾ ಇದ್ದೀರೋ, ಪ್ಲೀಸ್ ಹೊಸ್ದಾಗಿ ನನ್ನ ಚಾನಲ್ನ ನೋಡ್ತಾ ಇದ್ದರೆ ಅವ್ರು ಯಾರಾದ್ರೂ ಅವರೆಲ್ಲರೂ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಕೊಂಡು ನೋಡಿ, ಹಾಗೆ ನನಗೆ ಸಪೋರ್ಟ್ ಮಾಡಿ ಅಂತ ಕೇಳ್ಕೊತೀನಿ. ವಿಡಿಯೋ ಇಷ್ಟ ಆದರೆ ಏನು ಮಾಡ್ಬೇಕು ಹೇಳಿ? ಲೈಕ್ ಮಾಡಬೇಕು, ಕಮೆಂಟ್ ಮಾಡಬೇಕು, ನಿಮ್ಮ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿಗೆ ಶೇರ್ ಮಾಡಬೇಕು. ಸಿಗೋಣ ನೆಕ್ಸ್ಟ್ ವಿಡಿಯೋದಲ್ಲಿ. Thanks for watching. Love you all. Bye bye.